ಪರಮ ಪವಿತ್ರವಾಗಿರುವಂತಹ ಬರಗಾಲದ ಬಂಟನೆಂದೇ ಖ್ಯಾತಿಯಾಗಿರುವ ಮಕ್ಕಳ ವರದಾತ, ಜಂಗಮ ಪ್ರೇಮಿ, ಅಲ್ಪದರಲ್ಲಿ ಅಪಾರವಾದ ರಾಶಿಯನ್ನು ಮಾಡಿ ತೋರಿಸಿರುವ ಶರಣ, ಬೇಡಿದವರಿಗೆ ಬೇಡಿದ್ದನ್ನೇ ಕೊಡುವ ಸಾಮರ್ಥ್ಯವನ್ನು ಹೊಂದಿರುವಂತಹ ಕಲಬುರಗಿಯ ಶ್ರೀ ಶರಣಬಸವೇಶ್ವರರನ್ನು ಎನ್ನ ಹೃದಯ ಮಂದಿರದಲ್ಲಿ ಯಾವತ್ತೂ ಸ್ಮರಣೆಯನ್ನು ಮಾಡಿಕೊಂಡು ಈ ನಾಡಿನಲ್ಲಿ ಖ್ಯಾತಿಯನ್ನು ಪಡೆದಿರುವಂತಹ ಅಂಥ ಪವಿತ್ರವಾಗಿರುವಂತಹ ದೇವರು ಗೋಲಗೇರಿಯ ಗೊಲ್ಲಾಳೇಶ್ವರರನ್ನು ನೆನೆದು ಕಡಕೋಳದ ಮಡಿವಾಳಪ್ಪನವರನ್ನು ಸ್ಮರಿಸಿಕೊಂಡು ವೇದಿಕೆಯ ಮೇಲೆ ಮಂಡಿಸಿರತಕ್ಕಂತಹ ಪೂಜ್ಯ ಗುರುಗಳಾದ ಶ್ರೀ ವೇದಮೂರ್ತಿ ಸಂಗನ ಬಸಯ್ಯ ಹಿರೇಮಠ ಗುರುಗಳವರೇ ಹಾಗೂ ಪವಿತ್ರವಾಗಿರುವಂತಹ ಈ ಕಾರ್ಯಕ್ರಮದಲ್ಲಿ ಇವತ್ತಿನ ದಿನ ವೇದಿಕೆಯ ಮೇಲೆ ಮಂಡಿಸಿರತಕ್ಕಂಥ ಬಂಕಲಿಗೆಯ ಪೂಜ್ಯ ಗುರುಗಳವರನ್ನು ಹಾಗೂ ಸಂಗೀತ ಸೇವೆಯನ್ನು ಮಾಡುವಂತಹ ಸುಮಧುರ ಕಂಠವನ್ನು ಉಳ್ಳತಕ್ಕಂತಹ ಗಾನ ಕೋಗಿಲೆಯಾಗಿರುವಂತಹ ಸನ್ಮಾನ್ಯ ಶ್ರೀ ಮಹೇಶ್ ಕುಮಾರ್ ಬಂಟನೂರವರೇ ಹಾಗೂ ಅವರಿಗೆ ತಬಲಾ ಸಾಥವನ್ನು ನೀಡುವಂತಹ ಸದ್ಭಕ್ತ ಶ್ರೇಷ್ಠರು ಆಗಿರುವಂತಹ ಸನ್ಮಾನ್ಯ ಶ್ರೀ ನಾಗರಾಜ್ ಶಹಾಪುರ್ ಅವರೇ ಹಾಗೂ ಬಸವಣ್ಣರಾಗಿ ಸೇವೆಯನ್ನು ಸಲ್ಲಿಸುವಂತಹ ಸದ್ಭಕ್ತ ಶ್ರೇಷ್ಠರು ಆಗಿರುವಂಥ ಶರಣಪ್ಪ ಬಂತನಾಳ್ ಅವರೇ, ಸಾಸಬಾಳದ ಯಾವತ್ತು ತಾಯಂದಿರೇ, ಅಣ್ಣಂದಿರೇ, ಭಕ್ತರೇ, ಸದ್ಭಕ್ತರೇ, ನಿಮ್ಮೆಲ್ಲರ ಪವಿತ್ರವಾಗಿರುವಂತಹ ಅಂತರಾತ್ಮದ ಚೇತನ ಶಕ್ತಿಗೆ ಈ ಜಂಗಮನ ಶರಣು ಶರಣಾರ್ಥಿಗಳು. ಪರಮ ಪವಿತ್ರವಾಗಿರುವಂತಹ ಕಲಬುರಗಿಯ ಶ್ರೀ ಶರಣ ಬಸವೇಶ್ವರರು ನಿನ್ನೆಯ ದಿನ ರಾಶಿಯನ್ನು ಮಾಡಬೇಕು ಅನ್ನುವ ಉದ್ದೇಶವನ್ನು ಇಟ್ಟುಕೊಂಡು ತಾವೆಲ್ಲರೂ ದೊಡ್ಡ ಸೇವೆಯನ್ನು ಮಾಡಿದಿರಿ. ಯಾರೋ ಎತ್ತುಗಳನ್ನು ಹುಡ್ಕೊಂಡು ಬಂದ್ರಿ, ಕೂರ್ಗಿಯನ್ನು ತೆಗೆದುಕೊಂಡು ಬಂದ್ರಿ, ರಂಟಿ ಹೊಡೆದ್ರಿ, ಹರಗಿದ್ರಿ, ಬಿತ್ತಿದ್ರಿ. ಎಂಥ ಅಮೂಲ್ಯವಾಗಿರತಕ್ಕಂಥ ಒಂದು ಸೇವೆಯನ್ನು ಮಾಡಿದ್ರಿ ನೋಡಿದರೆ ಈ ನಾಡಿನಲ್ಲಿ ಅಂತಹ ಒಂದು ಕಾರ್ಯಕ್ರಮವನ್ನು ಎಲ್ಲಿ ನಡೆದೇ ಇಲ್ಲ ಅಂತ ನನಗನ್ನಿಸ್ತದೆ. ಅಷ್ಟೊಂದು ಅದ್ಭುತವಾಗಿರತಕ್ಕಂತಹ ಭಕ್ತಿಯ ಸೇವೆಯನ್ನು ಸಾಸಾಬಾಳ ಗ್ರಾಮದ ಎಲ್ಲ ಭಕ್ತಾದಿಗಳು ಕಲಬುರಗಿಯ ಶ್ರೀ ಶರಣಬಸವೇಶ್ವರ ಸೇವೆಯನ್ನು ತಾವೆಲ್ಲರೂ ಮಾಡಿದ್ದೀರಿ. ನಿನ್ನೆ ದಿನ ಬೆಳೆದು ನಿಂತಿರುವಂತಹ ಯಾವ ಆ ಫಸಲಿಗೆ, ಆ ಫಲಕ್ಕೆ ಜೋಳ ಚೆನ್ನಾಗಿ ಬೆಳೆದು ನಿಂತುಕೊಂಡದ, ಹಕ್ಕಿಯನ್ನು ಹೊಡೆಯಲಿಲ್ಲ, ದನ ಕರಗಳಿಗೆ ಬಡಿಯಲಿಲ್ಲ. ನನ್ನ ಹೊಲದಾಗ ಜೋಳ ತಿಂದು, ನನ್ನ ಹೊಲದಾಗ ಬೆಳೆಸಿ ತಿಂದು, ಬೆಳೆ ತಿಂದು ಮಂದಿ ಹೊಲಕ್ಕೆ ಹೋಗ್ತಾವಲ್ಲ ನೀರು ಕುಡಿಯಾಕ ಅಂತ ಹೇಳಿ ಶರಣ ಬಸವೇಶ್ವರರವ್ರು ಏನು ಮಾಡಿದ್ರು ಅಂತಂದ್ರೆ ನೀರಿನ ವ್ಯವಸ್ಥೆಯನ್ನು ಹೊಲದೊಳಗೆ ಮಾಡ್ತಾರೆ. ನೀರಿನ ವ್ಯವಸ್ಥೆಯನ್ನು ಮಾಡಿದಾಗ ಖಗ ಮೃಗಗಳ ಧಾಮವಾಯಿತು ಅಂತ ಬರೀತಾರೆ. ಅಲ್ರಿ, ಹಕ್ಕಿಗಳು ಕಾಳನ್ನು ತಿಂದು ನೀರು ಕುಡಿಯಾಕ ಬೇರೆಯವ್ರ ಕಡೆ ಹೋಗ್ತಿದ್ದು, ಹೊಲಕ್ಕೆ ಹಳ್ಳ ಕೊಳ್ಳಕ್ಕೆ ಹಾರಿ ಹೋಗ್ತಾ ಇದ್ದು. ಶರಣಪ್ಪನವರು ಕರುಣಾಮಯಿಗಳು, ದಯವನ್ನ ತೋರಿಸಿರುವಂಥ ಶರಣಪ್ಪನವರು ನೀರಿನ ವ್ಯವಸ್ಥೆಯನ್ನು ಹೊಲದೊಳಗೆ ಮಾಡ್ತಾರ ಅಂತಂದ್ರೆ ಕರುಣವಿರಲಿ ಜೀವರೋಳು ನೀತಿ ವಿಧನಾಗು ಅನ್ನುವ ಹಂಗೆ ಶರಣಪ್ಪನವರು 84 ಲಕ್ಷ ಜೀವರಾಶಿಗಳಿಗೆ ಲೇಸನ್ನೇ ಬಯಸಿರತಕ್ಕಂತಹ ಪುಣ್ಯಾತ್ಮರವರು ಶರಣರು. ಬೆಳೆದು ನಿಂತಿರುವಂತಹ ಜೋಳದ ತೆನೆಗಳು ಇನ್ನೇನು ರಾಶಿಯನ್ನು ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ದಾರೆ. ಮತ್ತು ಜೋಳ ಕೊಯ್ಯಕ್ಕೆ ಬರಬೇಕಲ್ರಿ. ಜೋಳ ಕೊಯ್ಯೋದು, ತೆನೆ ಕೊಯ್ಯೋದು ಎಲ್ಲ ಕೆಲಸಕ್ಕೆ ಅಂತ ತಿಳ್ಕೊಂಡು ಶರಣಪ್ಪನವರು ಊರಾಗ ಹೋಗಿ ಆಳಿಗೆ ಕೇಳ್ತಾರೆ, ನಮ್ಮ ಹೊಲಕ್ಕೆ ನೀವು ಕೂಲಿ ಹೆಂಗೆ ಬರಬೇಕು, ತೆನಿ ಕೊಯ್ಬೇಕಾಗ್ಯದ, ರಾಶಿ ಮಾಡಬೇಕಾಗ್ಯದ ಅಂತ ಆ ಊರನ ಜನರಿಗೆ ಹೇಳಿದ್ರೆ ಎಲ್ಲರೂ ಅಂತಾರ, ಶರಣಪ್ಪ ನಿನ್ನ ಹೊಲದಾಗ ಏನೈತೆ ಅಂತ ಬರೋಣ, ಬಾಚ್ ತೆನಿ ಅರ್ಧಕ್ಕೆ ಮರ್ಧ ಆಗಲೇ ಅಷ್ಟು ಹಕ್ಕಿಗಳು ತಿಂದು ಹೋಗ್ಯಾವ, ದನಗಳು ತಿಂದು ಹೋಗ್ಯಾವ. ಆದ್ರೆ ಇದರೊಳಗೆ ನಮಗೇನು ನೀ ಕೂಲಿ ಕೊಡ್ತಿದಿ, ಏನದ ತೆನ್ಯಾಗ ಕಾಳಿಲ್ಲ ಏನಿಲ್ಲ, ಬಾಚ ತೆನಿ. ಆ ಬಾಚ ತೆನಿ ಒಳಗೆ ನೀ ಹೆಂಗೆ ನಮಗೆ ಕೂಲಿ ಕೊಡ್ತಿದಿ ಅಂತ ಯಾರೂ ಬರಲಿಲ್ಲ.
ಒಬ್ಬ ಮುದುಕಿ ಅಜ್ಜಿ ಗೊತ್ತಿತ್ತವಳಿಗೆ, ಶರಣರ ಮಹಿಮೆ ಸಾಮಾನ್ಯರಿಗೆ ತಿಳುಪುದೇ, ಶರಣರ ಮಹಿಮೆ ಸಾಮಾನ್ಯ ಜನರಿಗೆ ಗೊತ್ತಾಗೋದಿಲ್ಲ. ನೋಡೋಣ, ನಾನು ಒಂದಿಷ್ಟು ಕೂಲಿ ಕೆಲಸಕ್ಕೆ ಶರಣಪ್ಪನ ಹೊಲಕ್ಕೆ ಹೋಗಬೇಕಂತ ಕೂಲಿ ಜನರಂ ಹೊರಡಿಸಲು ತೆನೆ ಗೂಲಿಗೊಪ್ಪದಲೋರ್ವ ಮುದುಕಿಯು ಶೂಲಿ ಶರಣರ ಮಹಿಮ ಸಾಮಾನ್ಯರಿಗೆ ತಿಳುಪುದೇ, ಕಾಳನೇತಕ್ಕೆ ಕೇಳದಿರಿ ಎಂದಾಳುಗಳ ನೆಸಲಲ್ ಕಂಕಿಯ ಕೂಲಿಗೊಪ್ಪಿ ಹುಚ್ಚಿ ಮುದುಕಿವಳೆಂದು ನಾಡಿದರು. ಏನೂ ಕಾಳೆ ಇಲ್ಲ, ಏನು ಕೂಲಿ ಕೊಡ್ತಾನಂತ ಯಾರೂ ಬರಲಿಲ್ಲ. ಆ ಮುದುಕಿ ಏನು ಮಾಡ್ತು, ಶರಣರ ಮಹಿಮೆ ಸಾಮಾನ್ಯ ಇಲ್ಲ, ಹೋಗಿ ನೋಡೋಣ ಅಂತ ಕೂಲಿ ಕೆಲಸಕ್ಕೆ ಬಂದ್ಲು. ಜೋಳವನ್ನು ಕೊಯ್ದರು, ತೆನಿಯನ್ನು ಕೊಯ್ದರು, ತಂದು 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 ಇಲ್ಲಿ ಹೆಂಗೆ ಹಾಕಾಕತ್ತೀರಿ ನೋಡ್ರಿ ಸಾಸಾಬಾಳ ಗ್ರಾಮದೊಳಗೆ, ಹಂಗೆ ರಾಶಿಯನ್ನು ಮಾಡ್ಬೇಕಂತ ತೆನಿಗಳನ್ನು ತಂದು ಹಾಕಿದ್ರು. ಎಲ್ಲ ಕೆಲಸ ಮುಗಿದ ಮೇಲೆ ಕಲಬುರಗಿಯ ಶ್ರೀ ಶರಣಬಸವೇಶ್ವರರು, ಯವ್ವ ಮುದುಕಿ, ಯಾರೂ ಬರದೇ ಇದ್ರೆ ನೀನರೇ ಬಂದೆಲ್ಲ, ಭಾಳ ಚಲೋ ಆಯ್ತು, ತಗೋ ನಿನ್ನ ಕೂಲಿ ಅಂತೇಳಿ ಒಂದಿಷ್ಟು ತೆನೆಯನ್ನು ಆ ಮುದುಕಿ ಉಡಿ ಒಳಗೆ ಹಾಕ್ತಾರೆ ಶರಣಪ್ಪನವರು. ಹಿಂಗೆ ಉಡ್ಯಾಗ ಹಾಕಿದ ಕೂಡಲೇ ಆಕಿ ಭಕ್ತಿಯಿಂದ ಹಿಂಗೆ ತಗೊಂಡು ಮನೆಗೆ ಬರ್ತಾಳ. ಒಳ್ಳದಾಗ ಹಾಕಿ ಒಣಕಿ ತಗೊಂಡು ತೆನಿಯನ್ನು ಕೂಟತಾಳ. ತೆನಿಯನ್ನು ಕುಟ್ಟಿದಾಗ ಕೊನೆಗೆ ಮರದಾಗ ಹಾಕಿ ಕೇರಿ ನೋಡ್ತಾಳ, 3 ಪಡಿ ಜೋಳ ಬಂದಿದ್ದು ಅಂತ. 3 ಪಡಿ, ಬರೇ ಒಂದು ಕೂಲಿ ಅಲ್ಲ, ಒಂದು 5-6 ಕೂಲಿಯಷ್ಟು ಕಾಳುಗಳನ್ನು ಬಂದಾಗ ಎಷ್ಟು ಸಂತೋಷ ಪಡ್ತದ ಆ ಮುದುಕಿ. ಅದು ಸುಮ್ಮನೆ ಇರ್ತಾಳೇನ್ರಿ? ಶರಣರ ಮಹಿಮೆ ಅದು ಸಾಮಾನ್ಯವಾದದ್ದಲ್ಲ. ನನಗ ಬಾಚತೇನಿ ಕಾಳನೇ ಇಲ್ಲ, ಅಂಥ ತೆನಿಯನ್ನು ಒಯ್ದು ನಾನು ಹಿಂಗೆ ಒಳ್ಳಾಗ ಹಾಕಿ ಕೊಟ್ಟಿದ್ರೆ ಇಷ್ಟು ಜೋಳ ಆಗ್ಯಾವಂತ ಊರು ತುಂಬ ಹೇಳಿಬಿಟ್ಲಕ್ಕಿ. ಕೊನೆಗೇನು ಮಾಡ್ತಾರೆ, ಎಲ್ಲ ಭಕ್ತಾದಿಗಳು ಕೂಡಿಕೊಂಡು ಮೇಟಿ ಏನು ಹುಗಿದಿದ್ರಲ್ಲ ಆ ಮೇಟಿಗೆ ಎಲ್ಲ ತೆನಿಗಳನ್ನು ತಂದು ಹಾಕಿದ್ರು. ಎತ್ತುಗಳನ್ನು ಹೂಡಿ ನೋಡ್ರಿ, ಈಗೆಲ್ಲ ಹೋಗ್ಯಾವ, ಈಗೆಲ್ಲ ಮಿಷನ್ ಬಂದ್ಬಿಟ್ಟವ. ತಡ ಇಲ್ದೇನೆ ಹಂಗೆ ಬಟನ್ ಹೊಡೆದು ಹಂಗೆ ಚಕಬಕ ಚಕಬಕ ಡ್ರರ್ ಅಂತಪ್ಪ ಅಂದ್ರೆ ಕಾಳೆಲ್ಲ ಒಂದು ಕಡೆ ಬಿದ್ದು ಬಿಡ್ತೈತಿ. ಅವಾಗೆಲ್ಲ ಬೆಳತನ ಎತ್ತುಗಳನ್ನು ಕಟ್ಟಿ ಹಾಡುಗಳನ್ನು ಹೇಳ್ಕೊಂತ ಹಾಡಿನ ಮುಖಾಂತರವಾಗಿ ಬೆಳಕು ಹರಿವರೆಗೂ ಎತ್ತುಗಳಿಂದ ತುಳಿಸಿ ಬೆಳಗಿನ ಜಾವದೊಳಗೆ ರಾಶಿಯನ್ನು ಮಾಡ್ತಾ ಇದ್ರು, ರಾಶಿಯನ್ನು ತೂರ್ತಾ ಇದ್ರು.
ಅಂತ ಒಂದು ಸಂಕೇತದಲ್ಲಿ ಸಾಸಾಬಾಳ ಗ್ರಾಮದೊಳಗೆ ಇವತ್ತಿನ ದಿನ ನೋಡ್ರಿ, ಎಂಥ ಭಕ್ತಿಯಿಂದ ಎಲ್ಲರೂ ತೊಗೊಂಬಂದು ಜೋಳ ಹಾಕಾಕತ್ತೀರಿ. ಇಷ್ಟೆಲ್ಲ ಭಕ್ತಿಯ ಸೇವೆಯನ್ನು ನೀವು ಮಾಡಾಕತ್ತೀರಿ ಅಂತಂದ್ರೆ ಕಲಬುರಗಿಯ ಶ್ರೀ ಶರಣಬಸವೇಶ್ವರ ಅರಳಗುಂಡಿಗೆ ಒಳಗಿಲ್ಲ, ರಾಶಿ ಮಾಡಾಕ ಎಲ್ಲಿ ಬಂದು ನಿಂತಾನಂದ್ರೆ ಸಾಸಾಬಾಳ ಗ್ರಾಮದೊಳಗೆ ಬಂದು ನಿಂತುಕೊಂಡಾನ ಶರಣಪ್ಪನವರು. ನಿಮ್ಮ ಅಮೂಲ್ಯವಾಗಿರುವಂಥ ಭಕ್ತಿ ಏನೈತಿಲ್ಲ, ಆ ಭಕ್ತಿಯ ಒಂದು ಕಾಣಿಕೆ ರೂಪದೊಳಗೆ ಎಲ್ಲರೂ ತೆನಿ ತಂದು ಹಾಕಿದಿರಿ, ಜೋಳ ತಂದು ಹಾಕಿದಿರಿ. ಇನ್ನು ಸ್ವಲ್ಪ ಹೊತ್ತದೊಳಗೆ ನಮ್ಮ ರೈತರು ಎತ್ತುಗಳನ್ನು ಕಟ್ಟಿ ರಾಶಿಯನ್ನು ಮಾಡತಕ್ಕಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ಭಾಳಷ್ಟು ಸಂತೋಷ, ಭಾಳಷ್ಟು ಆನಂದ. ಯಾವ ಕಲಬುರಗಿಯ ಶ್ರೀ ಶರಣಬಸವೇಶ್ವರರು ಪರೋಪಕಾರಾರ್ಥಂ ಇದಂ ಶರೀರಂ ಅನ್ನುವಂಗ ಶಿವನ ಸೇವಾ ಮಾಡ್ತಾನ, ಭಕ್ತರ ಸೇವಾ ಮಾಡ್ತಾನ, ಭಕ್ತರು ಎಲ್ಲರೂ ಕೂಡ್ಕೊಂಡು ಶರಣಪ್ಪನ ಸೇವಾ ಮಾಡಾಕತ್ಯಾರ. ಇದು ಅದ್ಭುತವಾಗಿರತಕ್ಕಂತಹ ಕಾಯಕ. ಯಾಕಂದ್ರೆ ಹಸಿಯಾಗಲಿ ಮಸಿಯಾಗಲಿ ಕೃಷಿಯಾಗಲಿ ಪುಷಿಯಾಗದಿರ್ದೊಡೆ ಅಸಮಾಕ್ಷ್ಮನೊಲಿಮಿಗೆ ಕಾರಣ ನೋಡ ಅಂತ ಹೇಳ್ತಾರೆ. ಹಸಿ ಕಾಯಕ ಮಾಡಿದವ್ರು ಅದಾರ, ಕೃಷಿ ಕಾಯಕವನ್ನು ಶರಣಪ್ಪನವ್ರು ಮಾಡಿದವ್ರು ಅದಾರ. ಇಂಥ ಶ್ರೇಷ್ಠವಾದ ಕಾಯಕವನ್ನು ಮಾಡಿರ್ತಕ್ಕಂಥ ನಮ್ಮ ಶರಣರು ಈ ನಾಡಿನೊಳಗೆ ಪ್ರಸಿದ್ಧವಾಗಿರತಕ್ಕಂತಹ ಯಾವ ಭೂಮಿ ತಾಯಿಯನ್ನು ನಂಬಿಕೊಂಡಿರುವಂಥ ನಮ್ಮ ಜನ ಆ ಭೂಮಿ ತಾಯಿನನ್ನೇ ನಂಬಿಕೊಂಡು ಇಡೀ ಕಾಳವನ್ನು ಆ ಭೂಮಿಗೆ ಹಾಕಿ ಕಂಡುಗಟ್ಲೆ ರಾಶಿಯನ್ನು ಮಾಡುವಂಥ ಒಂದು ಶಕ್ತಿಯನ್ನು ಆ ಭೂಮಿ ತಾಯಿ ಕೊಡ್ತಾ ಇದ್ದಾಳ್ರಿ ನಮಗೆ, ಭೂಮಿ ತಾಯಿ ಕೊಡ್ತಾ ಇದ್ದಾಳೆ. ಅದಕ್ಕೆ ಹೆತ್ತ ತಾಯಿ ಹೊತ್ತ ತಾಯಿಯ ಋಣವನ್ನು ಈ ಜನ್ಮದೊಳಗೆ ತೀರಿಸಲಿಕ್ಕೆ ಸಾಧ್ಯನೇ ಇಲ್ಲ. ಆಕಿನ ಋಣದೊಳಗೆ ನಾವು ಎಲ್ಲರೂ ಬಿದ್ದಿದ್ದೀವಿ. ಒಂದು ದಿನ ಆದರೂ ಏನಾದರೂ ಕೇಳಾಳೇನು ಭೂಮಿ ತಾಯಿ? ಇಲ್ಲ. ರೈತನಾಗಿರತಕ್ಕಂಥ ಒಕ್ಕಲಿಗನಾಗಿರುವಂತಹ ಆ ತಾಯಿಯ ಮೊದಲನೆಯ ಮಗ ಯಾರು ಅಂತ ಕೇಳಿದ್ರೆ ರೈತನಾಗಿರುತ್ತಾನೆ. ಆಕಾಶದಿಂದ ಅನಂತವಾಗಿರತಕ್ಕಂತಹ ನೀರುಗಳು ಬಿದ್ದರೂ ಮಳೆಗಳು ಬಂದರೂ ಆ ತಾಯಿಗೆ ತೃಪ್ತಿ ಇಲ್ಲ. ನಿಜವಾಗಿ ದುಡಿತಕ್ಕಂಥ ರೈತನ ಈ ಮೈ ಒಳಗಿರುವಂಥ ಬೆವರನ್ನ, ಆ ಹನಿಯನ್ನ ಭೂಮಿಗೆ ಬಿದ್ದರೆ ಸಾಕು, ತಾಯಿ ತೃಪ್ತಳಾಗ್ತಾಳೆ. ಅಂತ ಶ್ರೇಷ್ಠವಾಗಿರುವಂತಹ ಆ ರೈತನಿಗೆ ಒಲಿದಿರತಕ್ಕಂಥ ಮಹಾತಾಯಿಯಾಗಿದ್ದಾಳೆ. ಅದಕ್ಕೋಸ್ಕರವಾಗಿ ಅಂತಹ ಭವ್ಯವಾಗಿರುವಂಥ ಒಂದು ಕಾರ್ಯಕ್ರಮವನ್ನು ಇನ್ನು ಮುಂದೆ ನಮ್ಮ ಎಲ್ಲ ರೈತರು ಕೂಡಿಕೊಂಡು ಎತ್ತುಗಳನ್ನು ಹೂಡಿ ಆ ಕಂಕಿಯನ್ನು ತುಳಿಸಿ ರಾಶಿಯನ್ನು ಮಾಡುವಂಥ ಒಂದು ಶ್ರೇಷ್ಠವಾಗಿರುವಂಥ ಕಾರ್ಯಕ್ರಮವನ್ನು ಇನ್ನು ಸ್ವಲ್ಪ ಸಮಯದೊಳಗೆ ನಡೀತದೆ. ಆ ಕಾರ್ಯಕ್ರಮವನ್ನು ನಮ್ಮೆಲ್ಲ ಭಕ್ತಾದಿಗಳು ರೈತರು ನಡೆಸಿಕೊಡ್ಬೇಕಂತ ನಾವು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಹಲೋ.
ಬರ್ರಿ ಅಣ್ಣಾರು.
ಎತ್ತುಗಳನ್ನು ಕರ್ಕೊಂಬರ್ರಿ. ಬಂದಾಗ ತಗೋ.
ಹಲೋ. ಆ ಭಕ್ತಿಯ ಭಂಡಾರಿ ಬಸವನ ಅವತಾರಿ, ಮನುಕುಲ ಉದ್ಧಾರಿ ಪರ ಉಪಕಾರಿ, ವೀರಶೈವಾಚಾರಿ ಧರ್ಮಾಧಿಕಾರಿ, ಜಾತಿ ಭೇದವನಳಿಸಿ ಕುಲವಂದೇ ಸಾರಿ, ಶರಣ ಜ್ಯೋತಿ ಕಲಬುರಗಿ ಕೀರ್ತಿ, ಶರಣ ಜ್ಯೋತಿ ಕಲಬುರಗಿ ಕೀರ್ತಿ, ಶರಣು ನಿಮಗೆ ದಾಸೋಹ ಮೂರ್ತಿ, ಶರಣು ನಿಮಗೆ ದಾಸೋಹ ಮೂರ್ತಿ, ಶರಣ ಜ್ಯೋತಿ ಕಲಬುರಗಿ ಕೀರ್ತಿ. ಭಕ್ತಿಯ ಭಂಡಾರಿ ಬಸವನ ಅವತಾರಿ, ಮನುಕುಲ ಉದ್ಧಾರಿ ಪರ ಉಪಕಾರಿ, ಭಕ್ತಿಯ ಭಂಡಾರಿ ಬಸವನ ಅವತಾರಿ, ಮನುಕುಲ ಉದ್ಧಾರಿ ಪರ ಉಪಕಾರಿ, ವೀರಶೈವಾಚಾರಿ ಧರ್ಮಾಧಿಕಾರಿ, ಜಾತಿ ಭೇದವನಳಿಸಿ ಕುಲವಂದೇ ಸಾರಿ, ಶರಣ ಜ್ಯೋತಿ ಕಲಬುರಗಿ ಕೀರ್ತಿ, ಶರಣು ನಿಮಗೆ ದಾಸೋಹ ಮೂರ್ತಿ, ಶರಣು ನಿಮಗೆ ದಾಸೋಹ ಮೂರ್ತಿ. ಹಸಿದವರಿಗೆ ಅನ್ನ ದಾಸೋಹ ಹಿರಿಸಿದ, ಶರಣಗೋಷ್ಠಿ ಜ್ಞಾನ ದಾಸೋಹ ನಡೆಸಿದ, ಹಸಿದವರಿಗೆ ಅನ್ನ ದಾಸೋಹ ಇರಿಸಿದ, ಶರಣಗೋಷ್ಠಿ ಜ್ಞಾನ ದಾಸೋಹ ನಡೆಸಿದ, ಸರ್ವವು ಗುರುಲಿಂಗ ಜಂಗಮಕ್ಕೆ ಅರ್ಪಿಸಿದ, ತ್ರಿವಿಧ ದಾಸೋಹದ ಮಹಾಮಾನೆ ಬೆಳಗಿದ, ಶರಣ ಜ್ಯೋತಿ ಕಲಬುರಗಿ ಕೀರ್ತಿ, ಶರಣು ನಿಮಗೆ ದಾಸೋಹ ಮೂರ್ತಿ, ಶರಣು ನಿಮಗೆ ದಾಸೋಹ ಮೂರ್ತಿ.
ಗುರುಲಿಂಗ ಜಂಗಮ ಸೇವೆಯ ಪ್ರೇಮ, ಅನುದಿನವೂ ಲಿಂಗ ಪೂಜೆಯ ನೇಮ. ಗುರುಲಿಂಗ ಜಂಗಮ ಸೇವೆಯ ಪ್ರೇಮ, ಅನುದಿನವೂ ಲಿಂಗ ಪೂಜೆಯ ನೇಮ. ಅಂಗವೇ ಲಿಂಗ ಕೂಡಲ ಸಂಗಮ, ಶರಣರ ಮಾರ್ಗವ ಶರಣರ ಮಾರ್ಗವ ತೋರಿದ ಮಹಿಮಾ. ಶರಣ ಜ್ಯೋತಿ ಕಲಬುರಗಿ ಕೀರ್ತಿ, ಶರಣು ನಿಮಗೆ ದಾಸೋಹ ಮೂರ್ತಿ, ಶರಣು ನಿಮಗೆ ದಾಸೋಹ ಮೂರ್ತಿ. ಅಂದು ಹಚ್ಚಿದ ಜ್ಯೋತಿ ಇಂದಿಗೂ ಬೆಳಗುತ್ತಿದೆ, ಶ್ರೀ ಶರಣ ಬಸವಪ್ಪ ಅಪ್ಪ ಎನ್ನುತ್ತಿದೆ. ಅಂದು ಹಚ್ಚಿದ ಜ್ಯೋತಿ ಇಂದಿಗೂ ಬೆಳಗುತ್ತಿದೆ, ಶ್ರೀ ಶರಣ ಬಸವಪ್ಪ ಅಪ್ಪ ಎನ್ನುತ್ತಿದೆ. ಮಾನವ ಧರ್ಮಕ್ಕೆ ಜಯವನ್ನು ಕೋರಿದೆ, ಕೆಂದುಳ್ಳಿ ಹೃದಯಕ್ಕೆ ಶಾಂತಿಯ ನೀಡಿದೆ. ಶರಣ ಜ್ಯೋತಿ ಕಲಬುರಗಿ ಕೀರ್ತಿ, ಶರಣು ನಿಮಗೆ ದಾಸೋಹ ಮೂರ್ತಿ. ಶರಣ ಜ್ಯೋತಿ ಕಲಬುರಗಿ ಕೀರ್ತಿ, ಶರಣು ನಿಮಗೆ ದಾಸೋಹ ಮೂರ್ತಿ, ಶರಣು ನಿಮಗೆ ದಾಸೋಹ ಮೂರ್ತಿ, ದಾಸೋಹ ಮೂರ್ತಿ, ದಾಸೋಹ ಮೂರ್ತಿ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪದೇಶ್ವರ ಮಹಾದೇವ ಮಹಾತ್ಮ ಶರಣಬಸವೇಶ್ವರ ಮಹಾರಾಜ ಕಿ ಜಯ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪದೇಶ್ವರ ಮಹಾದೇವ.